ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನಾನೇ ಆಯಿತು, ತುಂಬ ಅಂದರೆ ಒಂದು ತ್ರೀ ಮಂತ್ಸ್ ಮೇಲೆ ಆಯಿತು ನಾನು ವ್ಲಾಗ್ ಹಾಕಿದೆ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದ ಕಾರಣ ನಾನು ವಿಡಿಯೋ ಮಾಡೋದು ತಡ ಆಯಿತು, ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ಹಾಗಾಗೋದಿಲ್ಲ. ಸೊ ಇದು ಸ್ವಲ್ಪ ದಿನದ ಹಿಂದೆ ನಾನು ಶೂಟ್ ಮಾಡಿರೋ ವಿಡಿಯೋ, ಅಂದರೆ ನಾನು ಊರಿಗೆ ಹೊರಟಾಗ ತೆಗೆದಿರೋ ವಿಡಿಯೋ ಇದು. ಸೊ ಚಿಲಾಪಿಲಿ ಆಗಿದೆ, ನೋಡ್ಬೋದು ಇಲ್ಲಿ. ಸೊ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ಊರಿಗೆ ಹೋಗಲಿಕ್ಕೆ ಅಂತ. ಬ್ಯಾಗ್ ಇನ್ನೂ ಸರಿಯಾಗಿ ಪ್ಯಾಕ್ ಆಗಿಲ್ಲ, ಇನ್ನು ಕೆಲವೊಂದು ಇಡೋದು ಇತ್ತು ಐಟಮು. ಸೊ ನಾಲ್ಕು ಗಂಟೆಗೆ ಎದ್ದಿದ್ದೆ ಬೆಳಿಗ್ಗೆ. ನಾನು ಕೆಲಸ ಎಲ್ಲ ಮುಗಿಸಿ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಇದು ವಿಡಿಯೋ ಮಾಡಿರೋದು. ಬೆಳಿಗ್ಗೆ ತಿಂಡಿಗೆ ಅಂತ ನಾನು ನೀರು ದೋಸೆ, ಅಂದರೆ ಹಿಂದಿನ ದಿನದ ಸ್ವಲ್ಪ ಹಿಟ್ಟು ಇಟ್ಟಿದ್ದೆ ನಾನು ನೀರು ದೋಸೆದು, ಅವನ್ನೇ ನನ್ನ ಮಗನಿಗಂತ. ಯಾಕಂದರೆ ಅವನು ಪಲಾವ್ ತಿನ್ನೋ ತಿನ್ನೋದಿಲ್ಲ, ಹಾಗಾಗಿ ನಮಗೆ ಪಲಾವ್ ಮಾಡಿದ್ದೆ. ಸೊ ನನ್ನ ತಮ್ಮ ಬಂದಿದ್ದ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ, ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ ಹಾಗಾಗಿ. ಸೊ ನನ್ನ ತಮ್ಮನಿಗೆ ನಾನು ಮಾಡಿರೋ ಪಲಾವ್ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಪಲಾವ್ ಮಾಡಿದ್ದೀನಿ. ನನ್ನ ಮಗನಿಗೆ ನೀರು ದೋಸೆ ಮಾಡಿದ್ದೀನಿ. ನೀರು ದೋಸೆ ನಾನು ನಾನ್ ಸ್ಟಿಕ್ ಕಾವಲಿಯಲ್ಲಿ ಮಾಡ್ತಾಯಿದ್ದೀನಿ. ಮುಂಚೆ ನಮ್ಮ ಅಮ್ಮ ಒಂದು ಕೊಟ್ಟಿದ್ದು ನಮಗೆ ಕಬ್ಬಿಣದ್ದು ಕಾವಲಿ, ಅದು ಇವ ಇವಾಗ ದೋಸೆ ಆಗ್ತಾನೇ ಇಲ್ಲ, ಅದು ಎದ್ದೇಳ್ತಾನೇ ಇಲ್ಲ. ಅಂದರೆ ಅದು ಮಾಡ್ತಾಯಿದ್ರೆ ಮಾಡ್ತಾನೇ ಇರಬೇಕು ಅನಿಸುತ್ತೆ. ಸೊ ಹಾಗಾಗಿ ಅದು ಎದ್ದೇಳೋದೇ ಇಲ್ಲ. ಸೊ ಹಾಗಾಗಿ ನಾನು ಇದು ನಾನ್ ಸ್ಟಿಕ್, ಇದು ತುಂಬ ಚೆನ್ನಾಗಿದೆ ಮಾತ್ರ ಕಾವಲಿ. ಸುಮಾರು ಟೈಮ್ ಆಯಿತು ಕೂಡ. ಒಂದು ಸೈಡಲ್ಲಿ ಟೀಗೆ ಇಟ್ಟಿದ್ದೀನಿ. ಇದು ಕೂಲರ್ ಹೊಸ್ತು, ಚೆನ್ನಾಗಿದೆ. ಸೊ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಇದು. ಸೊ ಅಂದರೆ ಇದು ಒಬ್ಬರಿಗೆ ಆಗ್ಬೋದು, ಅಂದರೆ ಹತ್ರನೇ ಇರಬೇಕು. ಸೊ ದೂರಕ್ಕೆಲ್ಲ ಇದು ಆಗೋದಿಲ್ಲ, ಆದರೆ ಚೆನ್ನಾಗಿದೆ. ಸೊ ಅಲ್ಲಿಂದ ಮನೆಯಿಂದ ನಾವು ಹೊರಟ್ವಿ. ಹೊರಟುವಾಗ ಒಂದು ಸಿಕ್ಸ್ ತರ್ಟಿ ಆಗಿತ್ತು, ಸಿಕ್ಸ್ ತರ್ಟಿ ಸಿಕ್ಸ್ ಫೋರ್ಟಿ ಆಗಿತ್ತು. ಮನೆ ಹತ್ರನೇ ಆಟೋ ಸಿಕ್ತು, ಅದು ಒಂದು ಒಳ್ಳೆಯದಾಯಿತು. ಇಲ್ಲಾಂದರೆ ಬೈ ವಾಕ್ ಒಂದು ಸೊ ಹಾಫ್ ಆ್ಯನ್ ಅವರ್ ಇದೆ ಬಸ್ ಸ್ಟಾಪಿಗೆ. ಸೊ ಲಗೇಜ್ ಎಲ್ಲ ಇತ್ತಲ್ಲ, ಎರಡು ಮೂರು ಬ್ಯಾಗು ಕೂಡ ಇತ್ತು. ಅದರಲ್ಲೂ ಒಂದು ಏನಾಗಿದೆ ಅಂದರೆ ನನ್ನೊಂದು ಮರ್ತೋಗಿತ್ತು, ಒಂದು ಬ್ಯಾಗ್ ಮನೆಯಲ್ಲೇ ಬಾಕಿ ಇತ್ತು ಇಲ್ಲೇ. ಸೊ ಅದೊಂದು ಮೆಡಿಸಿನ್ ಎಲ್ಲ ಆ ಬ್ಯಾಗಲ್ಲೇ ಇತ್ತು. ಸೊ ತುಂಬ ಕಷ್ಟ ಆಯಿತು, ಕೆಲವೊಂದು ಐಟಮ್ಸ್ ಎಲ್ಲ ಇತ್ತು. ಅದು ಯಾವತ್ತೂ ಹಾಗೆ ಆಗಿರಲಿಲ್ಲ. ಸೊ ಫಸ್ಟ್ ಟೈಮ್ ಅದು ಕೂಡ ನನಗೆ ನಮ್ಮ ಮನೆ, ನಮ್ಮಮ್ಮನ ಮನೆ ಹತ್ತಿರ ಆಗುವಾಗ ಆಗುವಾಗ ನೆನಪಾಯಿತು, ಒಂದು ಬ್ಯಾಗ್ ನಾನು ಇಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ. ಎನಿವೆ ಇರಲಿ. ಸೊ ನನ್ನ ಮಗನಿಗಂತೂ ತುಂಬಾ ಖುಷಿ, ಎಷ್ಟು ಖುಷಿ ಅಂದರೆ ಊರಿಗೆ ಹೋಗೋದಂತ. ಸೊ ಅವನು ನಾವು ಮಾರ್ತಳ್ಳಿ ಬಸ್ ಅದು ಮೆಜೆಸ್ಟಿಕ್ ಇಳಿದ್ವಲ್ಲ, ಸೊ ಅವ್ನು ಮೆಜೆಸ್ಟಿಕ್ ಇಳ್ದ ಇಳ್ದಾಗ ಏನು ಅಂದ್ಕೊಂಡು ಆ ಬಜಲ್ ಬಂತು ಅಂತ ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದ. ಸೊ ಹಾಗಾಗಿ ನಾವು ತಿಂಡಿಗೆ ಊಟಕ್ಕೆಲ್ಲ ಹೋಟೆಲ್ಗೆ ಹೋದಾಗ ಅವನಿಗೆ ಅವನು ಮಾಡ್ತಾನೆ ಇರಲಿಲ್ಲ. ಅವನಿಗೆ ನೀವು ಎಷ್ಟು ಸಲ ಇಳಿತೀರಾ ಅಂತ ಕೇಳ್ತಾ ಇದ್ದ, ಒಮ್ಮೆ ಹೋಗೋಣ ಬಜಲಿಗೆ ಅಂತ. ಸೊ ಹಾಗಾಗಿ ಒಂದು ಬಸ್ ಇಳ್ದಾಯಿತು. ಇವಾಗ ನಾವು ಮಾ ಮೆಜೆಸ್ಟಿಕಲ್ಲಿ ಬಸ್ಸಲ್ಲಿ ಕೂತಿದ್ದೀವಿ. ಇದು ನಾವು ಅಂದರೆ ಮಂಗಳೂರಿಗೆ ಹೋಗೋ ಬಸ್. ಸೊ ಇದರಲ್ಲಿ ಫ್ರೀ ಟಿಕೆಟ್ ಇತ್ತು ಆವಾಗ. ಸೊ ಇವಾಗೆಲ್ಲ ಅದು ಸ್ಟಾಪ್ ಆಯ್ತಲ್ವಾ. ಇದು ನನಗೆ ಅಂದರೆ ನನಗೆ ಇದೇ ಫಸ್ಟ್ ಟೈಮ್ ನನಗೆ ಸಿಕ್ಕಿರೋದು ಫ್ರೀ ಟಿಕೆಟ್. ಅಂದರೆ ನಾನು ಊರಿಗೂ ಇದು ಒಂದು ವರ್ಷ ಆದಮೇಲೆ ಹೋಗಿರೋದಲ್ಲ, ಅದು ಅದಕ್ಕಿಂತ ಮುಂಚೆ ನಾನು ಹೋಗಿರಲಿಲ್ಲ. ಸೊ ಹಾಗಾಗಿ ಇದು ನಮಗೆ ತಿಂಡಿಗೆ ಅಂತ ಒಂದು ಸಲ ಇಳಿಸಿದ್ರಲ್ಲ, ಆವಾಗ ನಾವು ಇಡ್ಲಿ ವಡೆ ಸಾಂಬಾರು ತಗೊಂಡ್ವಿ. ನಾನು ತಗೊಂಡೆ, ನನ್ನ ತಮ್ಮ ರೈಸ್ ಬಾತ್ ತಗೊಂಡ. ಸೊ ಅದರ ನಂತರ ಮತ್ತೆ ಹೊರಟು ಬಸ್. ಸೊ ನಾನು ಜಾಸ್ತಿ ಉದ್ದ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ನಾವು ಪಡೀಲ್ ಇಳಿದು ಅಲ್ಲೊಂದು ಆಟೋ ಕ್ಯಾಚ್ ಮಾಡಿದ್ವಿ. ಸೊ ಇಲ್ಲಿಂದ ಇನ್ನು ಡೈರೆಕ್ಟ್ ನಮ್ಮ ಮನೆಗೇನೆ ಹೋಗೋದು. ಸೊ ಇದು ಪಡೀಲ್ ಅಂತ. ಮೆಜೆಸ್ಟಿಕ್ಕಿಂದ ಬಸ್ ಬಂದು ಇಲ್ಲಿ ಪಡೀಲಲ್ಲಿ ಸ್ಟಾಪ್ ಆಗಿದ್ಮೇಲೆ ನಾವು ಪಡೀಲಲ್ಲಿ ಇಳ್ಕೊಂಡು ಒಂದು ರಿಕ್ಷಾ ಬಸ್ ಕೂಡ ಸಿಗುತ್ತೆ. ಬಟ್ ಅದು ನಮ್ಮದು ಇಲ್ಲಿ ಟೈಮ್ ಅಂದರೆ ಟೈಮ್ ಒಂದೊಂದು ಸಲ ಒಂದು ಬಸ್ ಇರುತ್ತೆ, ಒಂದೊಂದು ಸಲ ಇರಲ್ಲ. ಅರ್ಧ ಗಂಟೆಗೆ ಒಂದು ಸಲ ಆ ರೀತಿ ಎಲ್ಲ ಬಸ್ ಇರೋದು. ಕೆಲವೊಂದು ಸಲ ಒಂದು ಬಸ್ ಇಲ್ಲ ಅಂದರೆ ಒಂದು ಗಂಟೆನೂ ಆಗುತ್ತೆ. ಸೊ ಹಾಗಾಗಿ ರಿಕ್ಷಾ ತ ತುಂಬ ಸುಸ್ತು ಕೂಡ ಆಗಿತ್ತಲ್ಲ, ರಿಕ್ಷಾನೇ ಕ್ಯಾಚ್ ಮಾಡಿ ನಾವು ಹೋದ್ವಿ. ಸೊ ಮನೆ ರೀಚ್ ಆದಮೇಲೆ ನಮ್ಮ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿ. ಸೊ ಅಲ್ಲಿ ನಾವು ಆಟೋ ಇಳಿದ್ಮೇಲೆ ನನ್ನ ಮಗನಿಗೆ ಒಂದು ವರ್ಷ ಆಯ್ತಲ್ಲ ಹೋಗದೆ, ಎಲ್ಲಿ ಯಾವ ರೋಡ್ ಅಂತಾನೆ ಯಾವ ಕಡೆ ಹೋಗ್ಬೇಕು ಮನೆಗೆ ಅಂತಲೇ ಮರ್ತೋಗಿದೆ. ಅವನು ಆ ಕಡೆ ಈ ಕಡೆ ಹೋಗ್ತಾ ಇದ್ದಾನೆ. ಸೊ ಇದೇ ನಮ್ಮ ಮನೆ ರೋಡು. ಸೊ ನಮ್ಮ ಮನೆ ಬಂತು ನೋಡಿ, ಅಲ್ಲಿ ಎಲ್ಲೋ ಆ್ಯಂಡ್ ಬ್ಲ್ಯಾಕ್ ಪೇಂಟ್ ಇದು ಕಾಣ್ತದೆ, ನಮ್ಮದು ಹಂಚಿದ ಮನೆ. ಸೊ ನಮ್ಮ ಮನೆ ಬಂತು, ನಮ್ಮಮ್ಮನ ರಿಯಾಕ್ಷನ್ ನೋಡಿ ಇವಾಗ.
ದೊಡ್ಡ ಆತಪ್ಪ ದೊಡ್ಡ ಏತು ತೋರೊಂದು ಜೋಜಾಯಣ್ಣ ದಾಂಡಪ್ಪರಿ ಚಿನ್ನ ಚಪ್ಪಲ್ ಪ್ಲೀಸ್ ಬಳಿ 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 ಹಂಚು ಮಾಡ್ರ ನೀರು ತಿಟ್ಟು ತಿಪ್ಪಲಿ ಅಲ್ಪ. ಹಾಂ, ಚಪ್ಪಲ್ ಚಪ್ಪಲ್.
ನನ್ನ ಮಗ ಬಂದ ಕೂಡಲೇ ಅವನ ಸೈಕಲ್ ಇಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ದೆ. ನನ್ನ ಅಮ್ಮ ಏನು ಹೇಳ್ತಿದ್ರು ಅಂದರೆ, ಹೋದ ವರ್ಷ ಎಷ್ಟು ತೆಳ್ಳಗಿದ್ದ, ಸಪುರ ಇದ್ದ, ಎಷ್ಟು ಉದ್ದ ಇದ್ದ ಅಷ್ಟೇ ಇದ್ದಾನೆ, ಒಂದು ಸ್ವಲ್ಪನೂ ಉದ್ದ ಆಗಲಿಲ್ಲ ಅಂತ ಹೇಳ್ತಾಯಿದ್ರು. ಸೊ ನಮ್ಮಮ್ಮನಿಗೆ ತುಂಬಾ ಖುಷಿ ಆಗ್ತಿತ್ತು, ನಮಗೆ ನಮಗೋಸ್ಕರನೇ ಕಾಯ್ತಾಯಿದ್ರು ಅಂಗಳದಲ್ಲಿ. ಸೊ ಅದೇ ದಿನ ರಾತ್ರಿ ಬಂಗುಡೆ ಸಾರು ಮಾಡಿದ್ದರು. ನನಗೆ ಬಂಗುಡೆ ಫ್ರೈಗಿಂತಲೂ ಬಂಗುಡೆ ಸಾರು ಅಂದರೆ ತುಂಬ ಇಷ್ಟ. ಸೊ ಒಂದು ಕೆ ಜಿ ತಗೊಂಡಿದ್ರು. ಸೊ ಫುಲ್ಲು ಮಾಡೋದು ಬೇಡ ಅಂತ ಹೇಳಿದೆ, ಹಾಗಾಗಿ ನಾಲ್ಕು ಬಂಗುಡೆ ಮಾಡಿದರು ಸಾರು. ತುಂಬ ಫ್ರೆಶ್ ಆಗಿತ್ತು ಬಂಗುಡೆ ಕೂಡ, ತುಂಬ ಚೆನ್ನಾಗಿತ್ತು. ಸೊ ನನ್ನ ಮಗ ಹಾಕಿದ ಡ್ರೆಸ್ ಇದೆಯಲ್ಲ, ಸೊ ಅದು ಹೊಸ್ತು, ತುಂಬ ಚೆನ್ನಾಗಿದೆ ಅದು, ಸ್ಲೀವ್ಲೆಸ್ ಆಗಿ. ನೋ ನನಗೂ ಹೊಸ್ತೇ ತಗೊಂಡಿದ್ದೆ ನಾನು ಜಂಪ್ ಸೂಟ್. ಸೊ ಮತ್ತೆ ನನಗೆ ಅದು ಬೇಡ ಅನಿಸ್ತು, ಹಾಗಾಗಿ ನಾನು ಸಿಂಪಲ್ ಆಗಿರೋದೇ ಒಂದು ಕುರ್ತಾ ಸೆಟ್ ಹಾಕ್ಕೊಂಡು ಬಂದೆ. ಸಾರಿ, ನಾಲ್ಕಲ್ಲ ಐದು ಬಂಗುಡೆ ಸಾರು ಮಾಡಿದರು. ನನಗೆ ಊಟ ಮಾಡೋ ಊಟ ಮಾಡೋ ಭರದಲ್ಲಿ ನನಗೆ ವೀಡಿಯೋ ಮಾಡೋದಕ್ಕೆ ಮರ್ತೋಯ್ತು. ಸೊ ಅರ್ಧ ಊಟ ಮಾಡಿ ಆದಮೇಲೆ ನೆನಪಾಯಿತು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.